ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಗ್ಲೋಕೋಮಾ ಈ ಕುರಿತು ಈಗ ಮಾಹಿತಿಯನ್ನು ನೀಡುತ್ತಾರೆ ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಹೇಶ್ ಎಸ್ ಅವರು.
ಆಕಾಶವಾಣಿಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ನಾನು ಡಾಕ್ಟರ್ ಮಹೇಶ್, ಶಂಕರ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗದಲ್ಲಿ ಮುಖ್ಯ ವೈದ್ಯಾಧಿಕಾರಿ ಹಾಗೂ ತಜ್ಞ ವೈದ್ಯನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಈ ದಿನ ತಮ್ಮೊಂದಿಗೆ ಒಂದು ಘಟನೆಯ ಬಗ್ಗೆ ವಿವರ ಹಂಚಿಕೊಳ್ಳಲು ಇಷ್ಟಪಡ್ತೇನೆ. ನಮ್ಮ ಆಸ್ಪತ್ರೆಗೆ ಕೆಲವು ದಿವಸಗಳ ಮುಂಚೆ ಒಬ್ಬರು ಸುಮಾರು 65 ವರ್ಷ ವಯಸ್ಸಿನ ಯಜಮಾನರು ಬಂದಿದ್ದರು. ಅನ್ನೋದಕ್ಕಿಂತ ಅವ್ರ ಮನೆಯವರು ಅವರನ್ನು ಕರ್ಕೊಂಡು ಬಂದಿದ್ದರು. ಯಾಕೆ ಅವ್ರ ಹತ್ರ ವಿಚಾರಿಸಿದಾಗ ಅವರು ಹೇಳಿದ ವಿಷಯ ಇಷ್ಟೇ. ಕೆಲವು ದಿವಸಗಳ ಮುಂಚೆ ಅವರು ರಸ್ತೆಯಲ್ಲಿ ವಾಹನ ಚಲಾಯಿಸುತ್ತಿದ್ದಾಗ ಅವರು ಒಂದು ಸಣ್ಣ ಅಪಘಾತಕ್ಕೆ ಒಳಗಾಗಿದ್ದರು. ಯಾಕೆ ಅಪಘಾತ ಆಯಿತು ಅಂದರೆ ಗೊತ್ತಿಲ್ಲ. ಆಮೇಲೆ ಅಪಘಾತದಲ್ಲಿ ಅದೃಷ್ಟವಶಾತ್ ಹೆಚ್ಚಿನ ಗಾಯಗಳಾಗದೆ ಸಣ್ಣ ತರ್ಚಿದ ಗಾಯಗಳೊಂದಿಗೆ ಅವರು ಸುರಕ್ಷಿತವಾಗಿದ್ದರು. ಇದಕ್ಕೆ ಅವರು ಪ್ರಥಮ ಚಿಕಿತ್ಸೆಯನ್ನು ಕೂಡ ಪಡೆದಿದ್ದಾರೆ. ಆದರೆ ಯಾಕೆ ಕಣ್ಣಿನ ಆಸ್ಪತ್ರೆ ಕರ್ಕೊಂಡ್ಬಂದಿದ್ದಾರೆ ಅನ್ನೋದು ಒಂದು ಆಶ್ಚರ್ಯಚಕಿತವಾದ ಒಂದು ವಿಷಯ. ಕೇಳಿದಾಗ ಅವ್ರ ಮನೆಯವರು ಏನು ಹೇಳಿದ್ರು ಅಂತಂದರೆ, ಅವರು ವಾಹನ ಚಲಾಯಿಸ್ತಿದ್ದಾಗ ಬಲಗಡೆ ಭಾಗದಿಂದ ಬಂದಂತಹ ಒಂದು ವಾಹನ ಅವರಿಗೆ ಕಾಣಿಸಿಲ್ಲ. ಕಾಣಿಸದೇ ಇರುವುದರಿಂದ ಈ ಅಪಘಾತ ಆಗಿದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಯಾಕೆ ವಾಹನ ಬಲಗಡೆ ಭಾಗದಿಂದ ಕಾಣಿಸಿಲ್ಲ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಅವರು ನಮ್ಮ ಆಸ್ಪತ್ರೆಗೆ ಅವರನ್ನು ಕರ್ಕೊಂಡು ಬಂದಿದ್ದಾರೆ. ವೈದ್ಯರು ಅವ್ರ ಬಳಿ ವಿಚಾರಿಸಿದಾಗ ಇನ್ನೂ ತಿಳಿದು ಬಂದ ವಿಷಯ ಅಂತಂದರೆ, ಅವರು ಇತ್ತೀಚಿನ ವರ್ಷಗಳಲ್ಲಿ ಹಲವು ಬಾರಿ ಕನ್ನಡಕಗಳನ್ನು ಬದಲಾಯಿಸಿದ್ದಾರೆ. ಅವರಿಗೆ ಇದೇ ರೀತಿಯಲ್ಲಿ ನಡೆದಾಡಬೇಕಿದ್ರೆ ಪಕ್ಕದಿಂದ ಬರುವಂತಹ ವ್ಯಕ್ತಿಗಳು ಅಥವಾ ವಸ್ತುಗಳು ಸರಿಯಾಗಿ ಕಾಣಿಸದೇ ಇರುವಂಥ ಪರಿಸ್ಥಿತಿ ಕೂಡ ಇದ್ದಿರತ್ತೆ. ನಮ್ಮ ವೈದ್ಯರು ಅವರನ್ನು ಇನ್ನೂ ಪರಿಶೋಧನೆ ಮಾಡಿ ಕಣ್ಣಿನ ಪರೀಕ್ಷೆ ಮಾಡಿ ಎಲ್ಲ ನೋಡಿದಾಗ ಕೊನೆಗೆ ಗೊತ್ತಾಗಿದ್ದು ಅಂದರೆ ಅವರಿಗೆ ಗ್ಲೊಕೋಮಾ ಅನ್ನುವಂಥ ಒಂದು ಕಾಯಿಲೆ ಇದೆ ಅಂತ. ಈ ಗ್ಲೊಕೋಮಾ ಅಂದರೆ ಏನು? ಗ್ಲೊಕೋಮಾ ಅಂದರೆ ಕಣ್ಣಿನ ಒಳಗಿನ ಒತ್ತಡ ಕಣ್ಣಿನ ದೃಷ್ಟಿನರ ತಡೆದುಕೊಳ್ಳಲು ಸಾಧ್ಯವಾಗದೇ ಇದ್ದಾಗ ಉಂಟಾಗುವಂತಹ ದೃಷ್ಟಿಹೀನತೆ ಅಥವಾ ದೃಷ್ಟಿನಾಶ, ಇದಕ್ಕೆ ನಾವು ಗ್ಲೊಕೋಮಾ ಅಂತ ಕರಿತೀವಿ. ಅಂದರೆ ಈಗ ಕಣ್ಣಿನ ಒಳಗೆ ಒತ್ತಡ ಯಾಕೆ ಇರುತ್ತೆ? ಈಗ ನಿಮ್ಗೆ ಗೊತ್ತಿರುವ ಥರ ಸಾಮಾನ್ಯವಾಗಿ ನಮ್ಮ ಕಣ್ಣು ಗುಡ್ಡೆ, ಅಂದರೆ ಒಂದು ಗೋಲಾಕಾರದಲ್ಲಿರುವಂತಹ ಒಂದು ಅಂಗ. ನಮ್ಮ ಶರೀರದಲ್ಲಿ ಯಾವುದೇ ಒಂದು ಅಂಗ ಅದರ ಆಕಾರವನ್ನು ಉಳಿಸ್ಕೊಳ್ಬೇಕಂತಂದ್ರೆ ಅದರ ಒಳಗಡೆ ಏನೋ ಇರಬೇಕು. ಕಣ್ಣಿನ ಒಳಗಡೆ ಏನಿದೆ? ಕಣ್ಣಿನ ಒಳಗಡೆ ಒಂದು ದ್ರವ ಇರುತ್ತೆ. ಈ ದ್ರವ ಕಣ್ಣಿನ ಒಳಗಡೆ ಉತ್ಪತ್ತಿ ಆಗ್ತಾ ಇರುತ್ತೆ ಹಾಗೂ ಹೊರಗಡೆ ಬರ್ತಾ ಇರುತ್ತೆ. ಈ ಉತ್ಪತ್ತಿಯಾಗಿ ಹೊರಗಡೆ ಬರುವಂತಹ ಪ್ರಕ್ರಿಯೆಯಲ್ಲಿ ವ್ಯತ್ಯಾಸ ಉಂಟಾದಾಗ ಹೆಚ್ಚಿನ ಮಟ್ಟಿನ ದ್ರವ ಕಣ್ಣಿನ ಒಳಗಡೆ ಶೇಖರಣೆಗೊಳ್ಳುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಯಾವ ರೀತಿ ರಕ್ತದ ಒತ್ತಡ ಇದೆಯೋ ಅದೇ ರೀತಿ ಕಣ್ಣಿನ ಒಳಗಡೆ ಕೂಡ ಒತ್ತಡ ಇರುತ್ತೆ. ಈ ಒತ್ತಡ ಸಾಮಾನ್ಯವಾಗಿ ಇರಬೇಕಾಗಿದ್ದಕ್ಕಿಂತ ಹೆಚ್ಚಿನ ಒಂದು ಪರಿಮಿತಿಗೆ ಬಂದಾಗ ಕಣ್ಣಿನ ದೃಷ್ಟಿ ನರಕ್ಕೆ ಆ ಒತ್ತಡವನ್ನು ತಡೆದುಕೊಳ್ಳಲು ಸಾಧ್ಯ ಆಗಲ್ಲ. ಆವಾಗ ದೃಷ್ಟಿ ನರದಲ್ಲಿ ಕೆಲವು ಹಾನಿ ಉಂಟಾಗತ್ತೆ. ಈ ಹಾನಿಯಿಂದ ದೃಷ್ಟಿದೋಷ ಆಗತ್ತೆ. ಇದನ್ನು ಗ್ಲೊಕೋಮಾ ಅಂತ ಕರಿತೀವಿ. ಈ ಗ್ಲೊಕೋಮಾ ಕಾಯಿಲೆ ಬಂದರೆ ವ್ಯಕ್ತಿಗೆ ಯಾವ ರೀತಿಯ ತೊಂದರೆಗಳು ಉಂಟಾಗ್ಬೋದು ಅಂತ ಕೇಳಿದರೆ, ಪ್ರಾರಂಭಿಕ ಹಂತದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳದೇ ಇರ್ಬೋದು. ಈಗ ಸಾಮಾನ್ಯವಾಗಿ ಜನರು ಕಣ್ಣಿನ ಆಸ್ಪತ್ರೆಗೆ ಕಣ್ಣಿನ ದೃಷ್ಟಿದೋಷ ಉಂಟಾದರೆ, ಅಂದರೆ ನೇರ ದೃಷ್ಟಿಯಲ್ಲಿ ಯಾವುದಾದ್ರೂ ಸಮಸ್ಯೆ ಉಂಟಾದರೆ ಅದರ ಪರಿಶೀಲನೆಗೆ ಬರ್ತಾರೆ. ಕನ್ನಡಕ ಬದಲಾವಣೆ ಮಾಡ್ಕೊಳ್ಳೋದು ಅಥವಾ ವಯಸ್ಸಾದವರಿಗೆ ಕಣ್ಣಿನ ಪೊರೆ ಸಮಸ್ಯೆ ಸಾಮಾನ್ಯ ಇರುತ್ತೆ. ಸೊ ಕಣ್ಣಿನ ಪೊರೆ ಬಂದಿದೆಯಾ ಅನ್ನೋ ಉದ್ದೇಶಕ್ಕೋಸ್ಕರ ಕೂಡ ಬರ್ತಾರೆ. ಆದರೆ ನಮ್ಮ ದೃಷ್ಟಿನಲ್ಲಿ ನಾವು ನೇರವಾಗಿ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಪಕ್ಕದಲ್ಲಿ ಇರುವಂತಹ ವಸ್ತುಗಳು ಕೂಡ ನಮಗೆ ಸ್ವಲ್ಪ ಮಟ್ಟಿಗೆ ಕಾಣಿಸ್ತಾ ಇರುತ್ತೆ. ಇದಕ್ಕೆ ನಮ್ಮ ದೃಷ್ಟಿಯ ವಲಯ ಅಂತ ನಾವು ಹೇಳ್ಬೋದು. ಸುತ್ತಲಿನ ದೃಶ್ಯಗಳನ್ನು ನೋಡುವಂಥ ಒಂದು ಸಾಮರ್ಥ್ಯ ಏನಿದೆ, ಇದು ದೃಷ್ಟಿಯ ವಲಯ ಅಂತ. ಈ ಗ್ಲೋಕೋಮಾ ಕಾಯಿಲೆಯಲ್ಲಿ ಏನಾಗುತ್ತೆ, ಪ್ರಾರಂಭಿಕ ಹಂತದಲ್ಲಿ ನೇರ ದೃಷ್ಟಿಗೆ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ. ಆದರೆ ಸುತ್ತಲಿನ ದೃಷ್ಟಿ ಅಥವಾ ದೃಷ್ಟಿಯ ವಲಯ ಏನಿದೆ ಅದು ನಿಧಾನಕ್ಕೆ ಸಂಕುಚಿತಗೊಳ್ಳಲಿಕ್ಕೆ ಪ್ರಾರಂಭ ಆಗುತ್ತೆ. ಆದ್ದರಿಂದ ರೋಗಿಗೆ ಪ್ರಾಥಮಿಕ ಹಂತದಲ್ಲಿ ತನಗೆ ತೊಂದರೆ ಉಂಟಾಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ. ರೋಗ ತುಂಬ ಮುಂದುವರಿದ ಹಂತದಲ್ಲಿ ಮಾತ್ರ ಅವರ ನೇರ ದೃಷ್ಟಿಗೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಉಂಟಾಗತ್ತೆ. ಆವಾಗ ಅವರಿಗೆ ಗ್ಲೊಕೋಮಾ ತೊಂದರೆ ಉಂಟಾಗಿದೆ ಅನ್ನುವ ಒಂದು ಅನುಭವ ಆಗ್ಬೋದು. ಹೆಚ್ಚಿನ ರೋಗಿಗಳು ಏನು ಮಾಡ್ತಾರೆ, ಈ ಸಂದರ್ಭದಲ್ಲಿ ವೈದ್ಯರ ಬಳಿಗೆ ಬರ್ತಾರೆ. ಆದರೆ ದೃಷ್ಟಿನರ ಒಂದು ಬಾರಿ ಹಾನಿಗೊಳಗಾದ ಮೇಲೆ ಒಳಗಾದ ಹಾನಿಯನ್ನು ಸರಿಪಡಿಸುವಂಥದ್ದು ಸಾಧ್ಯವಿಲ್ಲದೆ ಇರುವಂತಹ ವಿಷಯ. ಆದ್ದರಿಂದ ಪ್ರಾರಂಭಿಕ ಹಂತದಲ್ಲಿಯೇ ನಾವು ರೋಗವನ್ನು ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಟ್ಟರೆ ರೋಗ ಹೆಚ್ಚು ಮಟ್ಟಿಗೆ ಹಾನಿ ಉಂಟು ಮಾಡುವಂಥದ್ದನ್ನು ನಾವು ತಡೆಗಟ್ಟಬಹುದು. ಈ ಗ್ಲೋಕೋಮಾ ರೋಗ ಸಾಮಾನ್ಯವಾಗಿ ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ? ಇದು ಯಾವುದೇ ವ್ಯಕ್ತಿಯಲ್ಲಿ ಕೂಡ ಕಾಣಿಸ್ಕೊಳ್ಬೋದು. ಅಂದರೆ ಈ ರೋಗ ಕಾಣಿಸಿಕೊಳ್ಳುವಂಥದ್ದು ಕೆಲವೊಂದು ಸಂದರ್ಭಗಳಲ್ಲಿ ಹೆಚ್ಚಿರುತ್ತೆ. ಯಾವಾಗ ಅಂತಂದರೆ 40 ವರ್ಷ ಮೇಲ್ಪಟ್ಟ ವ್ಯಕ್ತಿಗಳಲ್ಲಿ ಗ್ಲೋಕೋಮಾ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಯಾರು ಹೆಚ್ಚಿನ ಪವರ್ ಅಥವಾ ಶಕ್ತಿಯ ಕನ್ನಡಕವನ್ನು ಉಪಯೋಗಿಸ್ತಾರೆ ಅಂಥವರಲ್ಲಿ ಗ್ಲೋಕೋಮಾ ಕಾಯಿಲೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಮಧುಮೇಹ ರೋಗ ಅಥವಾ ಅಧಿಕ ರಕ್ತದೊತ್ತಡ, ಥೈರಾಯ್ಡ್ ಕಾಯಿಲೆ ಇಂಥ ಕಾಯಿಲೆಗಳಿರುವಂಥವರಲ್ಲಿ ಕೂಡ ಗ್ಲೋಕೋಮಾ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗ ಗ್ಲೋಕೋಮಾವನ್ನು ಹೇಗೆ ಕಂಡುಹಿಡಿಯೋದು?
ನಾನೀಗ ಹೇಳಿದ ಥರ ಪ್ರಾರಂಭಿಕ ಹಂತದಲ್ಲಿ ಯಾವುದೇ ರೀತಿಯ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಳಲ್ಲ. ಸಾಮಾನ್ಯವಾಗಿ ನಾವು ವೈದ್ಯರ ಬಳಿ ಯಾವಾಗ ಹೋಗ್ತೀವಿ ಅಂತಂದರೆ ರೋಗ ಲಕ್ಷಣಗಳು ಏನಾದರೂ ಇದ್ದಾಗ ವೈದ್ಯರ ಬಳಿ ಹೋಗ್ತೀವಿ. ಆದರೆ ಪ್ರಾರಂಭಿಕ ಹಂತದಲ್ಲಿ ರೋಗ ಲಕ್ಷಣಗಳು ಇಲ್ಲದೇ ಇರೋದ್ರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ವೈದ್ಯರನ್ನು ಸಂಪರ್ಕಿಸಬೇಕಾಗತ್ತೆ. ಅಂದರೆ 40 ವರ್ಷ ಮೇಲ್ಪಟ್ಟ ಎಲ್ಲರೂ ಒಂದು ಬಾರಿ ಕಣ್ಣನ್ನು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಅದೇ ರೀತಿ ಈಗ ಸಕ್ಕರೆ ಕಾಯಿಲೆ ಅಥವಾ ಹೈ ಮಯೋಪಿಯಾ ಅಂದರೆ ಮೈನಸ್ ಪವರ್ ಹೆಚ್ಚು ಯಾರಲ್ಲಿ ಇರುತ್ತೆ ಅಂತಹವರು ಸಮಯಕ್ಕೆ ಸರಿಯಾಗಿ ವೈದ್ಯರನ್ನು ಸಂಪರ್ಕಿಸಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳುವಂಥದ್ದು ತುಂಬ ಮುಖ್ಯ. ಗ್ಲೋಕೋಮಾ ಕಾಯಿಲೆಯನ್ನು ನಾವು ಹೇಗೆ ಕಂಡುಹಿಡಿತೀವಿ ಅಂತ ನಿಮ್ಮ ಮನಸ್ಸಲ್ಲಿ ಇವಾಗ ಕುತೂಹಲ ಬಂದಿರ್ಬೋದು. ಆಸ್ಪತ್ರೆಗೆ ಬಂದಾಗ ನಾವು ಕೆಲವು ಪರೀಕ್ಷೆಗಳನ್ನು ಮಾಡ್ತೀವಿ. ಮೊದಲನೇದಾಗಿ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಗ್ಲೋಕೋಮಾ ಕಾಯಿಲೆ ಇದೆಯಾ ಅಂದರೆ ನಿಮ್ಮ ತಂದೆ ತಾಯಿಯವರು ಇರ್ಬೋದು ಅಥವಾ ನಿಮ್ಮ ಹತ್ತಿರದ ರಕ್ತ ಸಂಬಂಧಿಗಳಿರ್ಬೋದು, ಅವರಿಗೆ ಗ್ಲೋಕೋಮಾ ಕಾಯಿಲೆ ಇದೆಯಾ ಅಂತ ಕೇಳ್ತೀವಿ. ಆಮೇಲೆ ನಿಮ್ಮ ಕಣ್ಣಿನ ದೃಷ್ಟಿ ಪರೀಕ್ಷೆ ಮಾಡ್ತೀವಿ ಹಾಗೂ ನಿಮ್ಮ ಕಣ್ಣಿನ ಒತ್ತಡ ಪರೀಕ್ಷೆ ಮಾಡ್ತೀವಿ. ಕಣ್ಣಿನ ಒತ್ತಡ ಪರೀಕ್ಷೆ ಮಾಡಲಿ ಈಗ ಹಲವಾರು ಸಾಧನಗಳಿವೆ. ಕಣ್ಣಿನ ಹತ್ತಿರ ಆ ಸಾಧನವನ್ನು ತಗೊಂಡು ಬಂದು ಅದ್ರ ಮೂಲಕ ಕಣ್ಣಿನ ಒತ್ತಡ ಪರೀಕ್ಷೆ ಮಾಡ್ಬೋದು, ಅಥವಾ ಒಂದು ಗಾಳಿಯ ಪಫ್ ಅಂತ ಏನು ಹೇಳ್ತೀವಿ ಅದರಿಂದನೂ ಕಣ್ಣಿನ ಒತ್ತಡವನ್ನು ಪರೀಕ್ಷೆ ಮಾಡಲು ಸಾಧ್ಯ ಆಗತ್ತೆ. ಕಣ್ಣಿನ ಒತ್ತಡ ಪರೀಕ್ಷೆ ಮಾಡಿ ಕಣ್ಣಿನ ಒಳಗಿನ ದ್ರವ ಹೆಚ್ಚಾಗೋದ್ರಿಂದ ಈ ತೊಂದರೆ ಉಂಟಾಗತ್ತೆ ಅಂತ ಹೇಳಿದ್ನಲ್ಲ, ಆ ದ್ರವ ಹೊರಗಡೆ ಬರುವಂತಹ ದಾರಿ ಹೇಗಿದೆ ಅನ್ನೋದನ್ನು ಕೂಡ ನಾವು ಪರೀಕ್ಷೆ ಮಾಡಿ ನೋಡ್ತೀವಿ. ಅದೇ ರೀತಿ ಈಗ ದೃಷ್ಟಿ ವಲಯದಲ್ಲಿ ಹಾನಿ ಉಂಟಾಗತ್ತೆ ಅಂತ ಹೇಳಿದೆ. ಸೊ ದೃಷ್ಟಿ ವಲಯ ಎಷ್ಟರ ಮಟ್ಟಿಗೆ ಸರಿ ಇದೆ, ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಇದೆಯಾ ಅಂತಲೂ ನಾವು ಪರೀಕ್ಷೆ ಮಾಡಿ ನೋಡ್ತೀವಿ. ಇನ್ನು ಕಣ್ಣಿನ ದೃಷ್ಟಿ ನರದ ಸ್ಕ್ಯಾನಿಂಗ್ ಕೂಡ ಮಾಡಿ ನೋಡ್ಬೋದು. ಈ ಸ್ಕ್ಯಾನಿಂಗ್ ಮಾಡೋದ್ರಿಂದ ಏನು ಉಪಯೋಗ ಅಂತಂದರೆ, ಈ ದೃಷ್ಟಿ ವಲಯದ ಪರೀಕ್ಷೆಯಲ್ಲಿ ಕಂಡುಹಿಡಿಯದಲ್ಲಿ ಆಗದೇ ಇರುವಂತಹ ಡ್ಯಾಮೇಜ್ ಏನಿದೆ ಅಥವಾ ನರಕ್ಕೆ ಹಾನಿಯಾಗಿರುವಂಥದ್ದನ್ನು ನಾವು ಈ ದೃಷ್ಟಿ ನರದ ಸ್ಕ್ಯಾನಿಂಗ್ನ ಮೂಲಕ ಕಂಡುಹಿಡಿಬಹುದು. ಕಂಡು ಹಿಡಿದ ನಂತರ ಏನು ಮಾಡ್ತೀವಿ, ನಿಮ್ಮ ಕಣ್ಣಲ್ಲಿ ಗ್ಲೋಕೋಮಾ ಕಾಯಿಲೆಯಿಂದಾಗಿ ಹಾನಿ ಉಂಟಾಗಿದ್ದಲ್ಲಿ ಅದಕ್ಕೆ ನಾವು ಚಿಕಿತ್ಸೆ ಕೊಡಬೇಕಾಗತ್ತೆ. ಯಾವ ರೀತಿ ಚಿಕಿತ್ಸೆ ಕೊಡ್ಬೋದು ಅಂತಂದರೆ, ಕಣ್ಣಿನ ಒತ್ತಡವನ್ನು ಕಡಿಮೆ ಮಾಡುವಂಥದ್ದೇ ಗ್ಲೋಕೋಮಾ ಕಾಯಿಲೆಯ ಮುಖ್ಯವಾದ ಚಿಕಿತ್ಸೆ. ಅಂದರೆ ಈಗ ನಾನು ಮೊದಲೇ ಹೇಳಿದ ಥರ ದೃಷ್ಟಿನರ ಒಂದು ಬಾರಿ ಹಾನಿ ಒಳಗಾದ ಮೇಲೆ ನಾವು ಆ ಹಾನಿಯನ್ನು ಸರಿಪಡಿಸ್ಲಿಕ್ಕೆ ಆಗಲ್ಲ. ಆದ್ದರಿಂದ ಹಾನಿ ಆಗದೇ ಇರೋ ಥರ ಕಾಪಾಡಿಕೊಳ್ಳುವುದೇ ಚಿಕಿತ್ಸೆ. ಹಾನಿ ಆಗದೇ ಇರೋ ಥರ ಕಾಪಾಡೋದು ಹೇಗಂತಂದರೆ ಒತ್ತಡವನ್ನು ಕಡಿಮೆ ಮಾಡೋದು ಒಂದೇ ಅದಕ್ಕಿರುವಂತಹ ಮಾರ್ಗ. ಅದಕ್ಕೋಸ್ಕರ ಕಣ್ಣಿನ ಒತ್ತಡವನ್ನು ಕಡಿಮೆ ಮಾಡುವಂತಹ ಕೆಲವು ಔಷಧಿಗಳನ್ನು ಹನಿ ರೂಪದಲ್ಲಿ ಹಾಕೋದ್ರಿಂದ ನಾವು ಆ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರಾರಂಭಿಕ ಹಂತದಲ್ಲಿ ಒಂದು ಔಷಧಿ ಕೊಡೋದ್ರಿಂದ ಅದನ್ನು ನಾವು ಪರಿಣಾಮಕಾರಿ ಕೆಲಸ ಮಾಡುತ್ತಾ ಅಂತ ನೋಡ್ಬೋದು. ಒಂದೇ ಔಷಧಿನಲ್ಲಿ ಪರಿಣಾಮ ಸರಿಯಾಗಿ ಬೀರಲಿಲ್ಲ ಅಂದರೆ ಇನ್ನೊಂದು ಔಷಧಿ ಅಥವಾ ಹಲವು ಔಷಧಿಗಳನ್ನು ಕೂಡ ಕೊಡಬೇಕಾಗಿ ಬರ್ಬೋದು. ಈ ಔಷಧಿಗಳನ್ನು ನೀವು ಹೇಗೆ ರಕ್ತದೊತ್ತಡ ಕಾಯಿಲೆ ಅಥವಾ ಮಧುಮೇಹ ಕಾಯಿಲೆಗೆ ಜೀವಮಾನ ಪರ್ಯಂತ ಉಪಯೋಗಿಸಬೇಕಾಗತ್ತೋ ಅದೇ ರೀತಿ ಗ್ಲೋಕೋಮಾ ಕಾಯಿಲೆಯ ಔಷಧಿಗಳನ್ನು ಕೂಡ ಜೀವಮಾನ ಪರ್ಯಂತ ಉಪಯೋಗಿಸಬೇಕಾಗತ್ತೆ. ಒಂದು ವೇಳೆ ಔಷಧಿನಲ್ಲಿ ಪರಿಣಾಮಕಾರಿಯಾದ ಉಪಯೋಗ ಆಗಿಲ್ಲ ಅಂತಂದರೆ ಮುಂದಿನ ದಾರಿಯಾಗಿ ಶಸ್ತ್ರಚಿಕಿತ್ಸೆ ಇರ್ಬೋದು ಅಥವಾ ಲೇಸರ್ನ ಮೂಲಕ ಚಿಕಿತ್ಸೆ ಮಾಡುವಂತಹ ಅಗತ್ಯ ಕೂಡ ಬರಬಹುದು. ಈ ಕಣ್ಣಿನ ಗ್ಲೊಕೊಮಾ ಕಾಯಿಲೆಯಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಒಂದೇನಂತಂದ್ರೆ ಓಪನ್ ಆಂಗಲ್ ಗ್ಲೊಕೊಮಾ ಅಂತ ಕರಿತೀವಿ. ಅಂದ್ರೆ ಈ ಕಣ್ಣಿನ ಒಳಗಡೆ ಇರುವಂತಹ ದ್ರವ ಹೊರಗಡೆ ಬರುವಂತಹ ದಾರಿ ತೆರೆದಿರತ್ತೆ, ತೆರೆದ ಕೋನದ ಗ್ಲೊಕೊಮಾ ಅಂತ. ಈ ದಾರಿ ತೆರೆದಿದ್ರೂ ಕೂಡ ಒತ್ತಡ ಜಾಸ್ತಿ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಮುಖ್ಯವಾಗಿ ಔಷಧಿಗಳನ್ನು ಉಪಯೋಗಿಸೋದ್ರಿಂದ ನಾವು ಅದನ್ನು ಹತೋಟಿಗೆ ತರಬಹುದು. ಇನ್ನೊಂದು ವಿಧವಾದ ಗ್ಲೊಕೊಮಾ ಅಂತ ಹೇಳಿದರೆ ಕ್ಲೋಸ್ಡ್ ಆ್ಯಂಗಲ್ ಗ್ಲೊಕೊಮಾ ಅಂತ, ಅಥವಾ ಕನ್ನಡದಲ್ಲಿ ಹೇಳಬೇಕಂದ್ರೆ ಮುಚ್ಚಿದ ಕೋನದ ಗ್ಲೊಕೊಮಾ. ಅಂದರೆ ಈ ಹೊರಗಡೆ ಬರುವಂಥ ದಾರಿ ಏನಿದೆ ಅದು ಮುಚ್ಕೊಂಡಿರತ್ತೆ, ಅದರಿಂದ ಕಣ್ಣಿನ ಒಳಗಡೆ ಇರುವ ದ್ರವ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಅಂಥ ಸಂದರ್ಭದಲ್ಲಿ ನಾವು ಆ ದ್ರವ ಹೊರಗಡೆ ಬರೋ ಥರ ಇನ್ನೊಂದು ದಾರಿಯನ್ನು ಮಾಡಿಕೊಡ್ಬಹುದು. ಇದನ್ನು ನಾವು ಲೇಸರ್ನ ಮೂಲಕ ಮಾಡ್ತೀವಿ. ಅಂದರೆ ಕಣ್ಣಿನ ಒಳಗಡೆಗೆ ಲೇಸರ್ ಕಿರಣ ಹಾಯಿಸೋದ್ರಿಂದ ಒಂದು ದ್ರವ ಹೊರಗಡೆ ಬರುವಂಥ ಹೊಸ ದಾರಿಯನ್ನು ನಾವು ಮಾಡಿಕೊಡಬಹುದು. ಇನ್ನು ಈ ವಿಧಾನಗಳಿಂದ ಗ್ಲೊಕೊಮಾ ಹತೋಟಿಗೆ ಬರಲಿಲ್ಲ ಅಂದರೆ ಆವಾಗ ನಾವು ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತೆ. ಶಸ್ತ್ರಚಿಕಿತ್ಸೆಯಲ್ಲಿ ಏನು ಮಾಡ್ತೀವಿ ಅಂತಂದರೆ ಈ ಕಣ್ಣಿನ ಒಳಗಡೆ ದ್ರವ ಅಧಿಕವಾಗಿ ಸಂಗ್ರಹ ಆಗುವುದನ್ನು ಹೊರಗಡೆ ಬರೋ ಥರ ಒಂದು ದಾರಿ ಮಾಡಿಕೊಡ್ತೀವಿ. ಈಗ ನಮ್ಮ ಕಣ್ಣಿನಲ್ಲಿ ಕಪ್ಪು ಗುಡ್ಡೆ ಇದೆ ಹಾಗೂ ಬಿಳಿ ಗುಡ್ಡೆ ಇದೆ. ಈ ಬಿಳಿ ಗುಡ್ಡೆ ಮೇಲ್ಗಡೆ ಒಂದು ಕಂಜಂಕ್ಟೈವಾ ಅಂತ ಒಂದು ತೆಳುವಾದ ಪದರ ಇರುತ್ತೆ. ಈ ಕಣ್ಣಿನ ಒಳಗಡೆ ಇರುವ ದ್ರವ ಈ ಕಂಜಂಕ್ಟೈವಾದ ಕೆಳಗಡೆ ಬರೋ ಥರ ಒಂದು ಸಣ್ಣ ದಾರಿಯನ್ನ ಮಾಡಿ ಆ ಮೂಲಕ ಒತ್ತಡ ಕಡಿಮೆ ಆಗೋ ಥರ ನಾವು ಅನುಕೂಲ ಮಾಡಿ ಕೊಡ್ತೀವಿ. ಇನ್ನು ಈಗ ಹೊಸದಾದ ಚಿಕಿತ್ಸಾ ವಿಧಾನಗಳು ಕೂಡ ಹಲವಾರು ಸಂಶೋಧನೆಯಲ್ಲಿ ಬರ್ತಾ ಇವೆ. ಅಂದರೆ ಶಸ್ತ್ರಚಿಕಿತ್ಸೆನಲ್ಲಿ ಹೆಚ್ಚಿನ ಮಟ್ಟಿಗೆ ಕಣ್ಣಿಗೆ ಗಾಯ ಮಾಡದೆ ಸಣ್ಣ ಮೈಕ್ರೋ ಇನ್ಸಿಷನ್ ಅಂತ ಹೇಳ್ತೀವಿ, ಮಿನಿಮಲಿ ಇನ್ವೆಸಿವ್ ಗ್ಲೊಕೊಮಾ ಸರ್ಜರಿ ಅಂತ ಈಗ ಹೊಸದಾಗಿ ವಿಧಾನಗಳು ಬರ್ತಾ ಇವೆ. ಅಂದರೆ ಸಣ್ಣ ಸೂಜಿ ಮೂಲಕ ಶಸ್ತ್ರಚಿಕಿತ್ಸೆ ಮಾಡುವಂತಹ ವಿಧಾನಗಳು. ಇಂತಹ ವಿಧಾನಗಳು ಇತ್ತೀಚೆಗೆ ಹೆಚ್ಚಿನ ಮಟ್ಟಿಗೆ ಸಂಶೋಧನೆಯಲ್ಲಿ ಚಾಲ್ತಿಯಲ್ಲಿವೆ. ಈಗ ಗ್ಲೊಕೊಮಾದ ಬಗ್ಗೆ ಇಷ್ಟೆಲ್ಲ ಹೇಳಿದೆ, ಆದರೆ ಕಣ್ಣಿನ ಒತ್ತಡ ಜಾಸ್ತಿ ಇದ್ದವರಲ್ಲಿ ಎಲ್ಲರಲ್ಲೂ ಗ್ಲೊಕೊಮಾ ಬರುತ್ತಾ ಅಂತ ಕೇಳಿದರೆ ಆ ಥರ ಬರಬೇಕಂತ ಇಲ್ಲ. ಅವರ ಕಣ್ಣಿನ ಒಳಗಡೆ ಇರುವಂಥ ಒತ್ತಡ ಅವ್ರ ಕಣ್ಣಿನ ದೃಷ್ಟಿನರಕ್ಕೆ ಯಾವಾಗ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ವೋ ಆವಾಗ ಗ್ಲೊಕೊಮಾ ಬರುತ್ತೆ. ಕೆಲವು ವ್ಯಕ್ತಿಗಳ ಕಣ್ಣಲ್ಲಿ ಒತ್ತಡ ಜಾಸ್ತಿ ಇದ್ರೂ ಕೂಡ ಗ್ಲೊಕೊಮಾ ಬರದೇ ಇರ್ಬೋದು. ಅದೇ ರೀತಿ ಕೆಲವರಲ್ಲಿ ಒತ್ತಡ ನಾರ್ಮಲಲ್ಲಿ ಇದ್ದರೂ ಕೂಡ, ಈಗ ಸಾಮಾನ್ಯವಾಗಿ 10ರಿಂದ 20 ಮಿಲಿಮೀಟರ್ನ ಒಳಗಡೆ ಇರುವಂಥ ಒತ್ತಡವನ್ನು ನಾರ್ಮಲ್ ಒತ್ತಡ ಅಂತ ನಾವು ಕರಿತೀವಿ. ಈ ನಾರ್ಮಲ್ ರೇಂಜ್ನಲ್ಲಿ ಇದ್ರೂ ಕೂಡ ಕೆಲವೊಬ್ಬರಿಗೆ ಗ್ಲೊಕೊಮಾ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು 40 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಗ್ಲೊಕೊಮಾ ಬರುತ್ತಾ ಅಂತ ಕೇಳಿದರೆ ಆ ಥರನೂ ಇಲ್ಲ. ಕೆಲವೊಂದು ಬಾರಿ ಚಿಕ್ಕ ಮಕ್ಕಳಲ್ಲಿ ಕೂಡ ಗ್ಲೊಕೊಮಾ ಕಾಯಿಲೆ ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ತಾನೇ ಹುಟ್ಟಿದ ಮಕ್ಕಳಲ್ಲಿ ಕೂಡ ಗ್ಲೊಕೊಮಾ ಬರುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಹುಟ್ಟಿನಿಂದಲೇ ಬಂದಂತಹ ಗ್ಲೊಕೊಮಾ. ಗ್ಲೊಕೊಮಾ ಕಾಯಿಲೆಯಿಂದ ಚಿಕ್ಕ ಮಕ್ಕಳಲ್ಲಿ ಏನಾಗುತ್ತೆ, ಕಣ್ಣಿನ ಗಾತ್ರ ಹಿರಿದಾಗತ್ತೆ. ಮಕ್ಕಳ ಕಣ್ಣು ಹಿಗ್ಗುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಕಣ್ಣಿನ ಒಳಗಡೆ ಒತ್ತಡ ಹೆಚ್ಚಾದಾಗ ಕಣ್ಣು ಗುಡ್ಡೆ ಹಿಗ್ಗುತ್ತೆ. ಇದರಿಂದ ಮಕ್ಕಳ ಕಣ್ಣು ದೊಡ್ಡದಾಗಿ ಕಾಣಿಸುತ್ತೆ. ಸೊ ಮಕ್ಕಳ ಕಣ್ಣು ದೊಡ್ಡದಾಗಿ ಕಾಣ್ತಾ ಇದೆ, ಸುಂದರವಾಗಿದೆ ಅಂತ ಹೇಳ್ಕೊಂಡು ನಾವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲೆಕ್ಟ್ ಮಾಡದೇನೆ ನೇತ್ರವೈದ್ಯರ ಬಳಿ ಕರೆದುಕೊಂಡು ಹೋಗಿ ತಪಾಸಣೆ ಮಾಡಬೇಕು. ಅದು ಗ್ಲೋಕೋಮಾ ಆಗಿರುವಂತಹ ಸಾಧ್ಯತೆ ಇದೆ. ಚಿಕ್ಕ ಮಕ್ಕಳಲ್ಲಿ ಕಣ್ಣಲ್ಲಿ ಗ್ಲೋಕೋಮಾ ಬಂದರೆ ಆಗ ಶಸ್ತ್ರಚಿಕಿತ್ಸೆ ಮೂಲಕ ಮಾತ್ರ ಅದನ್ನು ಸರಿ ಮಾಡಬಹುದು. ಔಷಧಿಗಳಿಂದ ಹೆಚ್ಚಿನ ಮಟ್ಟಿಗೆ ಅದು ಹತೋಟಿಗೆ ಬರಲ್ಲ. ನಾವೆಲ್ಲ ಯಾವ ರೀತಿ ಗ್ಲೋಕೋಮಾದ ಬಗ್ಗೆ ಒಂದು ಕಾಳಜಿ ವಹಿಸಬೇಕು? ನಮ್ಮ ದೈನಂದಿನ ಜೀವನದಲ್ಲಿ ನಾವು ಮಾಡಬೇಕಾದಂತಹ ವಿಷಯಗಳಿಷ್ಟೇ. ಈಗ ನಾವು ಸಾಮಾನ್ಯವಾಗಿ ಯಾವುದೇ ರೀತಿಯ ಆಹಾರ ಪದ್ಧತಿಯಿಂದಾಗಲಿಯೂ ಅಥವಾ ವಿಶೇಷವಾದ ಕಣ್ಣಿನ ಬಗ್ಗೆ ಆರೈಕೆ ಮಾಡೋದ್ರಿಂದಾಗಲೂ ಗ್ಲೋಕೋಮಾ ಬರೋದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಮಗೆ ಹೆಚ್ಚಿನ ಮಟ್ಟಿನ ರಿಸ್ಕ್ ಫ್ಯಾಕ್ಟರ್ಗಳಿದೆ ಅಥವಾ ನಮ್ಮ ವಯಸ್ಸು 40 ವರ್ಷ ದಾಟಿದೆ ಅಂದಾಗ ನಾವು ನೇತ್ರತಜ್ಞರಲ್ಲಿ ಹೋಗಿ ಕಣ್ಣಿನ ತಪಾಸಣೆ ಮಾಡಿಸ್ಕೊಳ್ಳೋದು ಮುಖ್ಯ ಆಗತ್ತೆ. ಪ್ರತಿ ವರ್ಷಕ್ಕೆ ಒಂದು ಬಾರಿ ಆದ್ರೂ ಕಣ್ಣಿನ ತಪಾಸಣೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನಿಮಗೆ ಗ್ಲೋಕೋಮಾ ಕಾಯಿಲೆ ಇದೆ ಅಂತ ಡಯಾಗ್ನೋಸ್ ಆಯಿತು ಅಂತಂದರೆ ಆವಾಗ ನೀವು ಸಾಮಾನ್ಯವಾಗಿ ಒಂದು 3ರಿಂದ 4 ತಿಂಗಳಿಗೆ ಒಂದು ಬಾರಿ ಕಣ್ಣಿನ ತಪಾಸಣೆ ಮಾಡಿಸ್ಕೊಳ್ಬೇಕಾಗತ್ತೆ. ಆದರೆ ಪ್ರತಿ ಬಾರಿ ನೀವು ಎಲ್ಲ ರೀತಿಯ ತಪಾಸಣಾ ಕ್ರಮಗಳನ್ನು ಕೈಗೊಳ್ಳಬೇಕಾದ ಅವಶ್ಯಕತೆ ಇರಲ್ಲ. ಕಣ್ಣಿನ ಒತ್ತಡವನ್ನು ನಾವು ನೋಡ್ತೀವಿ ಹಾಗೂ ಔಷಧಿಗಳು ಸರಿಯಾಗಿ ಪರಿಣಾಮ ಬೀರ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನೋಡ್ತೀವಿ. ಈಗ ಪ್ರತಿ ವರ್ಷ ಈ ಗ್ಲೋಕೋಮಾದ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ಪ್ರಪಂಚದಲ್ಲಿ ಎಲ್ಲ ಕಡೆಯೂ ವರ್ಲ್ಡ್ ಗ್ಲೋಕೋಮಾ ವೀಕ್ ಅಥವಾ ವಿಶ್ವ ಗ್ಲೋಕೋಮಾ ಸಪ್ತಾಹ ಅನ್ನುವ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ. ಇದು ನಮ್ಮ ಭಾರತ ದೇಶದಲ್ಲಿ ಕೂಡ ನಡೆಯುತ್ತೆ. ಪ್ರತಿ ವರ್ಷ ಮಾರ್ಚ್ 2ನೇ ವಾರ, ಈ 2025ನೇ ಇಸ್ವಿಯಲ್ಲಿ ಮಾರ್ಚ್ 9ರಿಂದ 15ನೇ ತಾರೀಕು ತನಕ ಈ ಸಪ್ತಾಹ ನಡೆಯುತ್ತೆ. ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ತಮ್ಮ ಕಣ್ಣುಗಳ ಕಾಳಜಿ ವಹಿಸ್ಕೊಳ್ಳಿ, ಗ್ಲೋಕೋಮಾ ಕಾಯಿಲೆ ಬಗ್ಗೆ ಎಚ್ಚರಿಕೆ ವಹಿಸಿ, ಕಣ್ಣುಗಳ ಪರಿಶೋಧನೆ ಕಾಲಕಾಲಕ್ಕೆ ತಕ್ಕ ಹಾಗೆ ಮಾಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತೀಯ ವೈದ್ಯಕೀಯ ಸಂಘ ಜನರಲ್ಲಿ ಅರಿವು ಮೂಡಿಸೋದಕ್ಕೋಸ್ಕರ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ಆಕಾಶವಾಣಿ ಭದ್ರಾವತಿ ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಇವರಿಗೆ ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಗ್ಲುಕೋಮಾ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ ಶಂಕರ ಕಣ್ಣಿನ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಹೇಶ್ ಎಸ್ ಅವರು.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.